Namma Metro ಬೆಂಗಳೂರಿಗರ ಫೇವರೆಟ್ ಸಂಚಾರ ಸಾರಿಗೆ. ಇತ್ತೀಚೆಗೆ ಟಿಕೆಟ್ ದರ ಏರಿಸಿ ಸುದ್ದಿಯಾಗಿತ್ತು. ಆದರೆ ಇಂದು ಮೆಟ್ರೋ ಟ್ರೈನ್ ಪವರ್ ಪ್ರಾಬ್ಲಮ್ನಿಂದ ಕೈಕೊಟ್ಟು ಮತ್ತೊಮ್ಮೆ ಪ್ರಯಾಣಿಕರ ಕೆಂಗಣ್ಣಿಗೆ ಗುರಿಯಾಗಿದೆ.
ನಿಂತಲ್ಲೇ ನಿಂತಿರುವ ಮೆಟ್ರೋ ಟ್ರೈನ್, ಕಾದು ನಿಂತಿರುವ ಪ್ರಯಾಣಿಕರು. ನೇರಳೆ ಮಾರ್ಗದ ಮೆಟ್ರೋ ರೈಲು ಪ್ರಯಾಣಿಕರು ಇವತ್ತು ಪರದಾಡಿದ್ದಾರೆ. Namma Metro ನೇರಳೆ ಮಾರ್ಗದ ರೈಲು ಸಂಚಾರದಲ್ಲಿ ವ್ಯತ್ಯಯ. Attiguppe ಬಳಿ ಕೆಟ್ಟು ನಿಂತ ರೈಲು, ಪ್ರಯಾಣಿಕರ ಪರದಾಟ. Namma Metro ಇತ್ತೀಚೆಗಷ್ಟೇ 1 to double ticket rate ಹೆಚ್ಚಿಸಿದೆ. ಇದರಿಂದಾಗಿ ನಿತ್ಯ 8 ಲಕ್ಷದಷ್ಟಿದ್ದ ಪ್ರಯಾಣಿಕರ ಸಂಖ್ಯೆ ಸುಮಾರು 5 ಲಕ್ಷಕ್ಕೆ ಕುಸಿದಿದೆ. ಆದರೆ ದರ ಹೆಚ್ಚಳ ಮಾಡಿದ್ರೂ BMRCL ಗುಣಮಟ್ಟದ ಸೇವೆ ಒದಗಿಸ್ತಾ ಇಲ್ಲ. ಯಾಕಂದ್ರೆ ಇವತ್ತು ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ನೇರಳೆ ಮಾರ್ಗದಲ್ಲಿ ಬರುವ Attiguppe ಮೆಟ್ರೋ ಸ್ಟೇಷನ್ನಲ್ಲಿ ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ ಕಡೆ ಹೊರಟಿದ್ದ ರೈಲು ಕೆಟ್ಟು ನಿಂತಿತ್ತು. ಇದರಿಂದ ಪ್ರಯಾಣಿಕರು ಪರದಾಡಿದ್ದಾರೆ. ಇತ್ತ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಮೆಟ್ರೋ ಅಧಿಕಾರಿಗಳು, ಕೇವಲ 3ರಿಂದ 5 ನಿಮಿಷಗಳ ಕಾಲ ಮಾತ್ರ ರೈಲು ನಿಂತಿತ್ತು. ನಂತರ ಬೇರೆ ರೈಲಿನ ವ್ಯವಸ್ಥೆ ಮಾಡಿ ಪ್ರಯಾಣಿಕರಿಗೆ ಹೋಗಲು ಅವಕಾಶ ನೀಡಿದ್ದೀವಿ. ಪವರ್ ಸಮಸ್ಯೆಯಾಗಿತ್ತು, ಹಾಗಾಗಿ ರೈಲು ಸ್ಲೋ ಆಯಿತು ಅಂದಿದ್ದಾರೆ.
5 ನಿಮಿಷ ಅಂತರದಲ್ಲಿ, ಅಂದರೆ ಹಿಂದ್ಗಡೆ ಬರ್ತಿರುವಂಥ ಟ್ರೈನ್ಗೆ ಈ ಪ್ರಯಾಣಿಕರ Attiguppe ಯಿಂದ ಮತ್ತೆ ಹಿಂದೆ ಹಿಂದೆ ಟ್ರೈನಲ್ಲಿ ಅವ್ರಿಗೆ ಅಕಾಮಿಡೇಟ್ ಮಾಡಿಕೊಂಡು ಮುಂದೆ ಅವರ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಟ್ವಿ. ಈ ಮುಂದೆ ತಾಂತ್ರಿಕ ದೋಷ ಇದ್ದ ಟ್ರೈನನ್ನು ನಾವು ಕೆಂಪೇಗೌಡಕ್ಕೆ ನಮ್ಮ ಪಾಕೆಟ್ ಟ್ರ್ಯಾಕ್ ಏನಿದೆ ಅದನ್ನು ಅಲ್ಲೇ ತಗೊಂಡ್ರಿ.
ಟಿಕೆಟ್ ದರ ಏರಿಕೆ ಮಾಡಿ ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದ್ದ Namma Metro ಇದೀಗ ಪವರ್ ಪ್ರಾಬ್ಲಂನಿಂದ ರೈಲು ಕೈಕೊಡ್ತಿರೋದ್ರಿಂದ ಮತ್ತೊಮ್ಮೆ ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿರೋದಂತೂ ನಿಜ. ಕಿರಣ್ ಸೂರ್ಯ, TV9, Bengaluru.